ಶಾಂತಿ ಶಾಂತಿ ಶಾಂತಿ. ಹಚ್ಚಿದ್ರೆ ವರ್ಷದಲ್ಲಿ ನಾವೇನಾದರೂ ಹಚ್ಚೋಕ್ಕೆಲ್ಲ ಆಗಿರಲ್ವಲ್ಲ, ಆ ದಿನದ ಪೂರ್ತಿ ದಿನ ಹಚ್ಚಿದಂಗೆ ಆಗುತ್ತೆ ಅಂತ ಅರ್ಥ.
ಇವಾಗ ಯಾವ ಸ್ಕೂಲು? ಯಾವ ಸ್ಕೂಲು? ಕ್ಲಾರೆನ್ಸ್. ನಿಮ್ಮ ವಾಯ್ಸ್ ಚೇಂಜ್.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಕಾರ್ತಿಕ ಹುಣ್ಣಿಮೆ. ಇವತ್ತಿನ ದಿನ ಮುನ್ನೂರ ಅರವತ್ತೈದು ಬತ್ತಿ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾನು ಕೂಡ ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿದ್ದೆ, ಬಟ್ ಇದರಲ್ಲಿ ನೆಕ್ಸ್ಟ್ ಇಯರಿಂದ ಮುಂಚೆನೇ ಮಾಡ್ತೀನಿ. ಸೊ ನನಗೂ ಗೊತ್ತಿಲ್ಲ, ನಾನು ಈ ವರ್ಷದಿಂದನೇ ಮಾಡ್ತಾ ಇರೋದು. ಸೊ ಹೇಗೆ ಮಾಡಿದೆ, ಏನೇನಾಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡಿಲ್ಲ ಅಂದರೆ ಈ ಡಿಸ್ಕ್ರಿಪ್ಷನಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ನ ಹಾಕಿರ್ತೀನಿ, ಫಾಲೋ ಮಾಡ್ಬೋದು. ಬೇಗ ಬೇಗ ಅಪ್ಡೇಟ್ ಸಿಗ್ತಾ ಇರುತ್ತೆ. ಈ ದೀಪನ ಯಾಕೆ ಹಚ್ಚೋದು ಅನ್ನೋದಾದರೆ, ವರ್ಷ ಪೂರ್ತಿ ನಾವು ಒಂದೊಂದು ದಿನ ದೀಪ ಹಚ್ಚಿರೋಕ್ಕಾಗಲ್ಲ, ಮುಟ್ಟು ಆಗಿರ್ತೀವಿ ಅಥವಾ ಏನಾದರೂ ಒಂದು ತೊಂದರೆಗಳಿಂದ ಸೂತ್ಕ ನಾನ್ ವೆಜ್ ತಿನ್ನೋರಾಗಿದ್ದರೆ ಅವ್ರು ತಿಂದು ದೀಪ ಹಚ್ಚೋದು ಆ ಥರ ಎಲ್ಲ ಮಾಡಲ್ವಲ್ಲ, ಅದನ್ನೆಲ್ಲ ಕಳೆದು ಇವತ್ತಿನ ದಿನಕ್ಕೆ ಸಮ ಆಗುತ್ತೆ ಅಂತ ಹೇಳಿನೂ ಕೂಡ ದೀಪ ಹಚ್ತಾರೆ. ಮುಂದೆ ಏನೇನಾಗುತ್ತೆ ಅನ್ನೋದನ್ನೆಲ್ಲ ಜೊತೆಗೆ ಶೇರ್ ಮಾಡ್ತೀನಿ ಬನ್ನಿ. ಇದನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆ್ಯಂಡ್ ಈವ್ನಿಂಗ್ ಗೋಧೂಳಿ ಸಮಯದಲ್ಲೂ ಕೂಡ ಮಾಡ್ಬೋದು. ನಾನು ಬೆಳಗ್ಗೆ ಮಾಡೋಕ್ಕಾಗಿರಲಿಲ್ಲ, ಸಂಜೆ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ದೇವಸ್ಥಾನದಲ್ಲಂತೂ ಎಲ್ಲ ಕಡೆಯೂ ದೀಪ, ಜಾಗನೇ ಇರಲಿಲ್ಲ ಕೂರೋಕ್ಕಾಗಲಿ ದೀಪ ಇಡೋದಕ್ಕಾಗಲಿ. ನೋಡಿ ಎಷ್ಟು ಜನ ಮಾಡ್ತಿದ್ದಾರೆ. ಈ ದೀಪನ ಕಾರ್ತಿಕ ಪೌರ್ಣಿಮೆ ಅಂದರೆ ಹುಣ್ಣಿಮೆ ದಿನವೇ ಹಚ್ಚೋದು. ಈ ಹುಣ್ಣಿಮೆಯಲ್ಲಿ ತುಂಬಾ ಒಳ್ಳೇದಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಒಂದು ರೀಸನ್ ಕೂಡ ಇದೆ. ಈ ಹುಣ್ಣಿಮೆನ ತ್ರಿಪುರ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ ಶಿವ ತ್ರಿಪುರ ಅನ್ನೋ ರಾಕ್ಷಸನ ಅವತ್ತಿನ ದಿನ ಕೊಂದಂಥ ದಿನ ಅಂತ ಹೇಳ್ತಾರೆ. ತುಂಬ ಅಟ್ಟಹಾಸದಿಂದ ಮೆರೀತಿದ್ದಂಥ ರಾಕ್ಷಸನ ಕೊಂದಂಥ ದಿನ ಅಂಥೇಳಿ ಅದಕ್ಕೆ ಬೆಳಕಿನ ಒಂದು ಇದು ಸಂಕೇತವಾಗಿ ಈ ದೀಪನ ಹಚ್ಚುತ್ತಾರೆ. ಮತ್ತು ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಕೂಡ ನಡೀತಾ ಇತ್ತು. ಯಾರೋ ಮಾಡಿಸ್ತಿದ್ರು ಅನಿಸುತ್ತೆ. ಮನೇಲಿ ಮಾಡೋಕ್ಕಾಗದೇ ಇರೋರು ಈ ಥರ ದೇವಸ್ಥಾನಗಳಲ್ಲಿ ಬಂದು ಮಾಡಿಸ್ತಾರೆ. ಜನ ತುಂಬ ಜನ ಇದ್ದರು. ಎಲ್ಲೂ ಒಳಗಡೆ ಆಗಲಿ ಹೊರಗಡೆ ಆಗಲಿ ಜಾಗನೇ ಇರಲಿಲ್ಲ ಅಂತಲೇ ಹೇಳ್ಬೋದು. ಒಳಗಡೆ ಎಲ್ಲ ಹಚ್ಚೋಕೆ ಬಿಟ್ಟಿರಲಿಲ್ಲ. ಒಂದೊಂದು ದೇವಸ್ಥಾನದಲ್ಲಿ ಒಳಗಡೆ ರೆಡಿ ಮಾಡ್ಕೊಳಕ್ಕೆ ಬಿಡ್ತಾರೆ, ಅಂದರೆ ನಾರ್ಮಲ್ ಡೇಸು ಎಲ್ಲ ಇಲ್ಲೇ ಗಲೀಜೆಲ್ಲ ಮಾಡಿಬಿಡ್ತಾರೆ ಅಂತ ಇವತ್ತಿನ ದಿನ ಆಚೆ ಮಾಡಿ ಅಂಥೇಳಿ ಇದು ಮಾಡಿದರು. ಸೊ ನಾನು ಮೊದಲನೇದಾಗಿ ಎಲ್ಲ ತೊಗೊಂಡು ಹೋಗಿದ್ದೆ ಐಟಮ್ಸ್ಗಳನ್ನೆಲ್ಲ. ಇದನ್ನು ದೇವಸ್ಥಾನಕ್ಕೆ ಹೋಗಿ ಮಾಡದೇ ಇರೋರು ಮನೇಲೂ ಕೂಡ ಮಾಡ್ಬೋದು, ಹುಣ್ಣಿಮೆ ದಿನ ಮಾಡ್ಬೋದು.
ಇಲ್ಲ ಅಂದರೆ ಕಾರ್ತಿಕ ಮುಗಿಯೋಷ್ಟರೊಳಗೆ ಕಾರ್ತಿಕ ಸೋಮವಾರದ ದಿನ ಮನೇಲಾಗಲಿ ದೇವಸ್ಥಾನದಲ್ಲಾಗಲಿ ಹೋಗಿ ಮಾಡಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಮನೇಲಿರೋ ದರಿದ್ರ ಎಲ್ಲ ಹೋಗುತ್ತೆ, ಮನೆಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಸೊ ಮೊದಲನೇದಾಗಿ ಒಂದು ಅಡಿಕೆ ದೇವಸ್ಥಾನದಲ್ಲಿ ಹಚ್ಚೋದಾದರೆ ಒಂದು ಅಡಿಕೆ ಎಲೆನ ತೊಗೊಂಡು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಕೆ ಜಿಯಷ್ಟು, ಒಂದು ಕೆ ಜಿ ಅರ್ಧ ಕೆ ಜಿ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಅಕ್ಕಿನ ತೊಗೊಂಡು ಅದಕ್ಕೆ ಹೋಮ್ ಅಂತ ಬರ್ಕೋಬೇಕಾಗತ್ತೆ ಫಸ್ಟು. ಆಮೇಲೆ ಒಂದು ಮಣ್ಣಿನ ದೀಪ ತೊಗೋಬೇಕಾಗತ್ತೆ. ಮನೇಲಿ ಮಾಡೋದಾದರೆ ಮಣ್ಣಿನ ದೀಪ ಒಂದು ಟ್ವೆಂಟಿ ಮಿನಿಟ್ಸ್ ನೆನೆಸಿದ್ರೆ ಎಣ್ಣೆನ ಕಡಿಮೆ ಕುಡಿಯುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ನೀವು ಒಂದು ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ತುಪ್ಪದಲ್ಲಿ ಈ ದೀಪನ ಹಚ್ಚಬಹುದು. ಮುಂಚೆನೇ ಸ್ವಲ್ಪ ಎಣ್ಣೆ ಹಾಕಿಟ್ಕೊಂಡ್ರೆ ಹಚ್ಚುವಾಗ ಸ್ವಲ್ಪ ದೀಪ ಎಣ್ಣೆ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ದೀಪಕ್ಕೆ ಮೊದಲು ಅರಿಶಿನ, ಕುಂಕುಮ, ಗಂಧ ಇಟ್ಕೋಬೇಕಾಗುತ್ತೆ ನಾಲ್ಕು ಸೈಡು ಕೂಡ. ಅಕ್ಕಿನ ಓಮ್ ಅಂತ ಬರೆದ ಮೇಲೆ ಅದಕ್ಕೆ ಅರಿಶಿನ ಕುಂಕುಮನ ಹಾಕಬೇಕಾಗುತ್ತೆ. ನಾನು ಚಿಕ್ಕ ಚಿಕ್ಕ ಪ್ಯಾಕೆಟೇ ತೊಗೊಂಡೋಗಿದ್ದೆ ಇಲ್ಲಿ. ಅದಕ್ಕೆ ಎರಡು ಬೆಲ್ಲ ಆಪ್ಷನಲ್ ಆಗಿ ಬೆಲ್ಲನಾದರೂ ಇಡ್ಬೋದು, ನೀವು ಹಾಗೇನೂ ಕೂಡ ಮಾಡ್ಬೋದು. ಅದಕ್ಕೆ ಎಲೆ, ಅಡಿಕೆ, ಬಾಳೆಹಣ್ಣು, ಹನ್ನೊಂದು ರೂಪಾಯಿ ದುಡ್ಡು, ನೂರ ಒಂದು ರೂಪಾಯಿ ದುಡ್ಡು, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಇಟ್ಬಿಟ್ಟು ಮುನ್ನೂರ ಅರವತ್ತೈದು ಬತ್ತಿನ ಮರಿಬಾರ್ದು. ಮುನ್ನೂರ ಅರವತ್ತೈದು ಬತ್ತಿನ ಅಂಗಡೀಲಿ ಸಿಗುತ್ತೆ, ಹೋಗಿ ಕೇಳಿದ್ರೆ ಅದನ್ನು ಎಲ್ಲ ಇಡಬೇಕಾಗತ್ತೆ. ನಾನು ಮನೆಯಲ್ಲೇ ತುಪ್ಪದಲ್ಲಿ ನೆನೆಸ್ಕೊಂಡು ಹೋಗಿದ್ದೆ, ಅಲ್ಲಿಗೆ ಹೋಗೋಷ್ಟರೊಳಗೆ ಗಟ್ಟಿ ಆಗಿಬಿಟ್ಟಿತ್ತು. ಹೇಳಬೇಕಂದ್ರೆ ಬೆಲ್ಲ ಆ ಕಡೆ ಈ ಕಡೆ ಇಟ್ಬಿಟ್ಟು ನೀವು ಹೂವಿನ ಅಲಂಕಾರ ಮಾಡ್ಬೋದು. ಬೇಕಾದರೆ ಒಂದೆರಡು ಹೂವಿನಾದರೂ ಇಡ್ಬೋದು, ಇಲ್ಲ ಆ ಥರನಾದರೂ ಇಡ್ಬೋದು. ಮತ್ತು ಗೆಜ್ಜೆ ವಸ್ತ್ರನ ಹಾಕಿಬಿಟ್ಟು ನೀವು ಒಂದು ಸ್ವಲ್ಪ ಹಚ್ಚುವಾಗ ದೀಪನ ಸ್ವಲ್ಪ ಕರ್ಪೂರ ಇರುತ್ತಲ್ವ, ಅದನ್ನು ತುದಿಗೆ ಮುಟ್ಟಿಸ್ಕೊಂಡ್ರೆ, ಅಂದರೆ ಪುಡಿನ ಸ್ವಲ್ಪ ಒರೆಸ್ದಂಗೆ ಮಾಡಿದ್ರೆ ಬೇಗ ಹತ್ತುತ್ತೆ ಅಂತ ಹೇಳ್ತಾರೆ. ಅದೇ ಮನೇಲಿ ಮಾಡ್ತೀನಿ ಅನ್ನೋದಾದರೆ ಸ್ಟೀಲ್ ತಟ್ಟೆ ತೊಗೋಬೇಡಿ, ಬೆಳ್ಳಿ ತಟ್ಟೆ ಅಥವಾ ತಾಮ್ರದ ತಟ್ಟೆಯಲ್ಲಿ ನೀವು ಇದನ್ನು ಮಾಡ್ಬೋದು. ಸೇಮ್ ಏನು ಪ್ರೊಸೀಜರ್ ಇದೆ ಅದನ್ನು ಇದನ್ನು ತೊಗೊಂಡೋಗಿ ಶಿವನ ಇದಕ್ಕೆ ಶಿವನ ದೇವಸ್ಥಾನದಲ್ಲಿ ಯಾವ್ದ್ಯಾವ್ದು ಇರುತ್ತೆ ಅದಕ್ಕೆಲ್ಲ ಮಾಡ್ಬೋದು. ಮೇಯ್ನ್ ಶಿವನಿಗೆ ಅಂತ ಹೇಳ್ತಾರೆ. ನಾನಿಲ್ಲಿ ಆಂಜನೇಯ, ಗಣೇಶ, ಲಕ್ಷ್ಮಿ ಎಲ್ಲ ಇದ್ದರು, ಅದಕ್ಕೂ ಕೂಡ ಮಾಡಿಬಿಟ್ಟು ಬಂದೆ. ಸೊ ನಾನು ಹೆಂಗೋ ಮುಂದೆ ಇದ್ದಾಗ ಯಾರೂ ಇರಲಿಲ್ಲ ಅಷ್ಟೊಂದು ಜನ, ಬಟ್ ಪೂಜೆ ಮಾಡ್ತಿರ್ತಾರಲ್ವ ಅವರು ಇವರೆಲ್ಲ ಹೋಗ್ತಿರ್ತಾರೆ. ಸೊ ಮಾಡಿದ್ನಲ್ವ ಅಂತೇಳಿ ಎಲ್ಲನೂ ಕೂಡ ಇದು ಮಾಡಿದ್ದೆ. ಅಂಗಡಿಯಲ್ಲಿ ಹೋಗಿ ಕೇಳಿದ್ರೆ ನಿಮಗೆ ಮುರು ಮುನ್ನೂರ ಅರವತ್ತೈದು ಬತ್ತಿ ಇರೋದನ್ನು ಕೊಡ್ತಾರೆ. ಸೊ ಕೆಲವೊಬ್ರು ಅನ್ಕೋತಾರೆ ಅದರಲ್ಲಿ ಅಷ್ಟೇ ಇದೆ ಅಂತ ಹೆಂಗೆ ಡೌಟ್ ಅಂತ ಹೇಳ್ಬಿಟ್ಟು ನಂಗೆ ಇನ್ಸ್ಟಾಗ್ರಾಮಲ್ಲಿ ಕೇಳಿದರು. ಬಟ್ ನಂಬಿಕೆನೇ ಜೀವನ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಮುಂಚೆನೇ ನೀವು ಇದಕ್ಕೆ ಪೂಜೆ ಎಲ್ಲ ಮಾಡಿಕೊಂಡು ಇದು ಮಾಡಬೇಕಾಗತ್ತೆ. ಸೊ ನಾನು ಅಲ್ಲೆಲ್ಲ ದೇವರಿತ್ತಲ್ಲ ಅದಕ್ಕೆಲ್ಲ ಇದು ಮಾಡ್ಕೊಂಬಂದೆ. ನೀವು ಇದನ್ನು ಇವತ್ತಿನ ದಿನ ಆಗಿಲ್ವಾ, ಹುಣ್ಣಿಮೆ ದಿನ, ಕಾರ್ತಿಕ ಸೋಮವಾರ ಇರುತ್ತಲ್ಲ ಅವತ್ತಿನ ದಿನ ಹೋಗಿ ದೇವಸ್ಥಾನದಲ್ಲಾರ ಆಗಿರ್ಬೋದು, ಮನೇಲಾದರೂ ಮಾಡ್ಬೋದು. ನಾನು ಲಾಸ್ಟ್ ಮಂಡೇ ಮನೇಲಿ ಮಾಡಿದ್ದೆ. ಸೊ ಇವತ್ತು ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಮಾಡಿದೆ. ಕಾಯಿನ ಒಡೆಯೋದನ್ನು ಮರಿಬೇಡಿ, ನಾನು ತೊಗೊಂಡೋಗಿರಲಿಲ್ಲ, ಬಟ್ ಅಲ್ಲಿ ಸಿಕ್ತು. ಆಮೇಲೆ ಲಾಸ್ಟಲ್ಲಿ ಕಾಯಿನ ಇದು ಮಾಡಿಕೊಂಡು ಆ ಧ್ವಜ ಕಂಬ ಇರುತ್ತಲ್ಲ ಅಲ್ಲಿಗೆ ಇಟ್ಬಿಟ್ಟು ಬಂದೆ. Because ಎಲ್ಲೂ ಜಾಗ ಇರಲಿಲ್ಲ, ಎಲ್ಲ ಮಿಕ್ಸ್ ಮಾಡಿ ಫುಲ್ ಇಟ್ಬಿಟ್ಟಿದ್ರು. ಸೊ ಹಾಗಾಗಿ ಮಾಡಿಕೊಂಡು ಅರ್ಧ ಒಡೆ, ಅರ್ಧ ಪೀಸ್ ತೆಂಗಿನಕಾಯಿನ ಮನೆಗೆ ತೊಗೊಂಬನ್ನಿ.
ತುಂಬಾ ಒಳ್ಳೆಯದಾಗುತ್ತೆ ಮನೆಗೆ. ಕಾರ್ತಿಕ ಮಾಸದಲ್ಲಿ ತುಂಬಾ ದೀಪಾರಾಧನೆಗಳನ್ನ ಮಾಡ್ತಾರೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ತುಳಸಿ ಹಬ್ಬದ ವಿಡಿಯೋದಲ್ಲಿ ನಾನು ಅಕ್ಕಿ ಹಿಟ್ಟಿನ ದೀಪ ಮತ್ತು ನೆಲ್ಲಿಕಾಯಿ ದೀಪನ ತೋರಿಸಿದೆ. ಇವತ್ತು ನಿಮಗೆ ತೆಂಗಿನಕಾಯಿ ದೀಪಾರಾಧನೆ, ಇದು ಶಿವನಿಗೆ ತುಂಬ ಇಷ್ಟ. ಕಾರ್ತಿಕ ಮಾಸದಲ್ಲೇ ಅಂತೆ ದೇವರಿಗೆ ತುಂಬ ಇಷ್ಟವಾದ ಮಾಸ ಎಲ್ಲದಕ್ಕಿಂತನೂ. ಆ ಟೈಮಲ್ಲಿ ಈ ಥರ ದೇವರುಗಳಿಗೆ ದೀಪ ಹಚ್ಚೋದ್ರಿಂದ ಮನೆಗೆ ಸಂತೋಷ, ನೆಮ್ಮದಿ, ಐಶ್ವರ್ಯ ಎಲ್ಲ ಬರುತ್ತೆ ಅಂತ ಹೇಳ್ತಾರೆ. ಯಾರಿಗೆ ಫಿನಾನ್ಷಿಯಲ್ ಪ್ರಾಬ್ಲಮ್ ಇರುತ್ತೆ ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಈ ಮುಂಚೆ ತೋರಿಸಿದ್ನಲ್ಲ ಅದು ಮುನ್ನೂರ ಅರವತ್ತೈದು ಬತ್ತಿ ದೀಪ, ಅದೇ ಅವತ್ತಿನ ದಿನ ಹಚ್ಬೋದು ಹುಣ್ಣಿಮೆ ದಿನ. ಈ ದೀಪನ ನೀವು ಪ್ರತಿಯೊಂದು ಕಾರ್ತಿಕ ಸೋಮವಾರ ಬರುತ್ತಲ್ಲ ಅವತ್ತಿನ ದಿನ ಹಚ್ಚಿದ್ರೆ ಮನೆಗೆ ತುಂಬಾ ಒಳ್ಳೆಯದು. ಸೊ ಒಂದು ಕಾಯಿಗೆಲ್ಲ ಎಷ್ಟಿರುತ್ತೆ, ಫಿಫ್ಟಿ ರುಪೀಸ್ ಇರುತ್ತೆ ಅಷ್ಟೇ. ಚೆನ್ನಾಗಿರೋ ಕಾಯಿನ ಎರಡು ಕ್ಲೀನಾಗಿ ಜುಟ್ಟೆಲ್ಲ ತೆಕ್ಕೋಬೇಕಾಗತ್ತೆ, ಎರಡು ಭಾಗ ಮಾಡಬೇಕಾಗತ್ತೆ. ಒಂದು ತಟ್ಟೆಗೆ ಓಂ ಅಂತ ಬರೆದು ಅದಕ್ಕೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ನೀವು ವಿಭೂತಿ ಅಥವಾ ಗಂಧದ ಸಹಾಯದಿಂದ ಈ ಥರ ಶಿವನ ನಾಮ ಬರ್ಕೋಬೇಕಾಗುತ್ತೆ. ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಇದು ಮಾಡಬೇಕಾಗುತ್ತೆ. ನಾನಿಲ್ಲಿ ಗಂಧದಿಂದ ಮಾಡಿದೆ, ಆ ಗಂಧ ಸ್ವಲ್ಪ ಅರಿಶಿನ ಥರನೇ ಇದೆ. ಸೊ ಈ ಥರ ಕ್ಲೀನಾಗಿ ಇಟ್ಕೊಂಡು ಅದರೊಳಗೆ ನೀವು ಬತ್ತಿಗಳನ್ನ ಹಾಕ್ಕೋಬೇಕಾಗತ್ತೆ. ಅದಕ್ಕಿಂತ ಮುಂಚೆ ನೀವು ಈ ಥರ ಅರಿಶಿನ ಕುಂಕುಮ ಎಲ್ಲ ಸೈಡಿಗೆ ನಾಲ್ಕು ಸೈಡ್ಗೂ ಕಾಯಿಗೆ ಈ ಥರ ಅರಿಶಿನ ಕುಂಕುಮ ಗಂಧನ ಹಚ್ಕೋಬೇಕಾಗತ್ತೆ. ಅದಾದಮೇಲೆ ನಮ್ಮ ಮುಕ್ಕಣ್ಣ ಆಗಿರೋದ್ರಿಂದ ನಾನಿಲ್ಲಿ ಮೂರು ದೀಪಗಳ ಬತ್ತಿಗಳನ್ನ ತೊಗೊಂಡಿದ್ದೀನಿ. ಎಲ್ಲ ಎರಡೆರಡೇ ಆಗಬೇಕು, ಯಾವುದೇ ದೀಪಕ್ಕಾಗಲಿ ಒಂದೊಂದು ಬತ್ತಿಗಳನ್ನ ಹಾಕೋಕೆ ಹೋಗ್ಬಿಡಿ. ಸಿಂಗಲ್ ಲೇಯರ್ನ ಟೂ ಟೂ ಲೈನ್ಸ್ ಇರೋವಂಥ ಟೂ ಲೈನ್ಸ್ ಥರ ಹಾಕಬೇಕಾಗತ್ತೆ ಬತ್ತಿಗಳನ್ನ, ಎರಡೆರಡು ಬತ್ತಿನ. ಸೊ ಇದೆಲ್ಲನೇ ಎರಡನ್ನೂ ಕೂಡ ಈ ಥರ ಒಂದು ದೀಪನೂ ಕೂಡ ಹಚ್ಬೋದು. ಇದನ್ನು ಇದನ್ನು ದೇವಸ್ಥಾನದಲ್ಲೂ ಹಚ್ಬೋದು, ಮನೆಯಲ್ಲೂ ಕೂಡ ಹಚ್ಬೋದು. ನಾನು ಎರಡು ದೀಪನ ಹಚ್ತಾ ಇದ್ದೀನಿ. ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲೆಲ್ಲ ಮುಂಚೆನೇ ಶೇರ್ ಮಾಡಿದೆ, ಇಲ್ಲಿ ಲೇಟಾಗಿ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದರಿಂದ ಬೇಗ ಮಾಡ್ತೀನಿ. ಓಕೆ, ನಾನು ಈ ಸರದಿಂದ ಎಲ್ಲ ಮಾಡ್ತಿರೋದ್ರಿಂದ ನಿಮಗೆ ಕೂಡ ತಲುಪೋದು ಲೇಟಾಗಿದೆ. ಈ ಥರ ಮುಕ್ಕಣ್ಣ ಆಗಿರೋದ್ರಿಂದ ಮೂರು ಬತ್ತಿ ಹಾಕ್ಕೊಂಡು ನಾನು ತುಪ್ಪದ ದೀಪನೇ ಹಚ್ತಾ ಇದ್ದೀನಿ. ಎಲ್ಲನೂ ಕೂಡ ನಾನು ತುಪ್ಪದ ದೀಪನೇ ಹಚ್ಚಿದ್ದು. ಅವರ ಕೈಲಿ ಆದಷ್ಟು ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಮತ್ತು ಆ ತುಪ್ಪದಿಂದ ಹಚ್ಬೋದು. ಈ ಥರ ಹಾಕ್ಕೊಂಡು ಎಣ್ಣೆನ ಹಾಕ್ಕೋಬೇಕಾಗತ್ತೆ. ಸೊ ಈ ದೀಪನ ಹಚ್ಚೋದ್ರಿಂದ ನಮ್ಮ ಮನೆಯಲ್ಲಿರೋ ಕೆಟ್ಟ ನೆಗೆಟಿವಿಟಿ ಎಲ್ಲ ಹೋಗಿ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ ಹೇಳ್ಬೋದು. ತುಪ್ಪನ ಬಿಸಿ ಮಾಡುವಾಗ ಒಲೆ ಮೇಲೆ ಇಟ್ಕೊಂಬಿಡಿ. ಒಂದು ಬಿಸಿನೀರನ್ನ ಕಾಯಿಸಿ ಪಾತ್ರೆಯಲ್ಲಿ ನೀವು ಹಾಕ್ಕೋಬೇಕಾಗತ್ತೆ. ನೀವು ಏನು ಓಮ್ ಅಂತ ತಟ್ಟೆ ಬರೆದಿದ್ರಲ್ವ, ಅದರ ಮೇಲೆ ಒಂದು ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಅಕ್ಕಿನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿ ಹಾಕಿದ್ದೀನಿ. ಅದರ ಮೇಲೆ ಈ ಥರ ಹೊಡೆದಂಥ ತೆಂಗಿನಕಾಯಿನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಹೂವು ಎಲ್ಲ ಹಾಕ್ಬಿಟ್ಟು ಪೂಜೆನ ಮಾಡ್ಕೊಳ್ಳಿ. ಫಸ್ಟ್ ಶಿವನಿಗೆ ಪ್ರಿಯವಾದ ಹೂಗಳಲ್ಲಿ ತುಂಬೆ ಹೂವು, ಎಕ್ಕದ ಹೂವು ಮತ್ತು ಶಂಖಪುಷ್ಪಿ ಹೂವು, ಬಿಲ್ಪತ್ರೆ ಅಂದರೆ ತುಂಬ ಇಷ್ಟ. ನಿಮ್ಗೆ ಯಾವ್ದು ಸಿಗುತ್ತೆ ಆ ಟೈಮಲ್ಲಿ ಅದನ್ನು ತೊಗೊಂಬಂದಿಟ್ಟು ಪೂಜೆ ಮಾಡಿ ಈ ಥರ ಎಣ್ಣೆ ಹಾಕಿ ಬತ್ತಿ ಹಾಕಿ ದೀಪನ ಹಚ್ಚಬೇಕಾಗತ್ತೆ. ಹಚ್ಚೋದ್ರಿಂದ ಮನೆಯಲ್ಲಿರೋದು ಹೇಳಿದ್ನಲ್ವ, ಕೆಟ್ಟ ನೆಗೆಟಿವಿಟಿ ಎಲ್ಲ ಆಗಿ ಒಳ್ಳೆ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ನನಗಿಲ್ಲಿ ಬಿಲ್ವಪತ್ರೆ ಮಾತ್ರ ಸಿಕ್ಕಿತ್ತು, ಅದನ್ನು ಇಟ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಮೂರು ದೀಪನೂ ಈ ಥರ ಅಂಟಿಸ್ಕೊಬೇಕಾಗುತ್ತೆ, ಮೂರನ್ನು ಎರಡು ಇದಿರೋದನ್ನು.
ಇದರ ಆರತಿ ಮಾಡಬೇಕಾಗತ್ತೆ. ಆ ನೀವು ತುಳಸಿ ಗಿಡಕ್ಕೂ ಕೂಡ ಮಾಡ್ಬೋದು. ಆ ಮುನ್ನೂರ ಅರವತ್ತೈದು ಬತ್ತಿ ಏನಿದೆ ಅದು ದೇವ್ರ ಮನೇಲೂ ಹಚ್ಬೋದು, ಮತ್ತು ತುಳಸಿ ಗಿಡದಲ್ಲೂ ಹಚ್ಬೋದು, ದೇವಸ್ಥಾನದಲ್ಲೂ ಹಚ್ಬೋದು. ಇದನ್ನು ಅಷ್ಟೇ ಮೂರು ಕಡೆಯೂ ಹಚ್ಬೋದು, ನಿಮಗೆ ಯಾವಾಗ ಯಾವಾಗ ಆಗುತ್ತೆ. ಬಟ್ ಕಾರ್ತಿಕ ಸೋಮವಾರ ಪ್ರತಿ ಸೋಮವಾರ ಹಚ್ಚೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಸೊ ನೋಡಿ, ಈ ಥರ ನೀವು ಯಾವುದೇ ಕಾರಣಕ್ಕೂ ಯಾವುದೇ ದೀಪ ಹಚ್ಚುವಾಗ ಡೈರೆಕ್ಟ್ ಬೆಂಕಿ ಪೊಟ್ಟಣದಿಂದ ಹಚ್ಚಬಾರ್ದು. ಸೊ ನಾನು ಒಂದು ಲೈಟರ್ ತರಿಸ್ಕೊಂಡಿದ್ದೀನಿ. ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲೈಟರ್ದು ಕೂಡ ಲಿಂಕ್ ಹಾಕಿರ್ತೀನಿ. ಇದರಲ್ಲೇನು ನಾನು ನಿಮಗೆ ತೋರಿಸಿಲ್ಲ, because ದೇವ್ರಿಗೆ ಇದು ಮಾಡ್ತಿರೋದ್ರಿಂದ ಅಂತ ಹೇಳಿ ಊದ್ಗಡ್ಡಿಯಿಂದ ಹಚ್ತಾ ಇದ್ದೀನಿ, ಊದ್ಬತ್ತಿಯಿಂದ. ಸೊ ಈ ಥರ ನೀವು ಎರಡೂ ಕೈಲಿ ಇಟ್ಕೊಂಡು ಆರತಿನ ಮಾಡಬೇಕಾಗತ್ತೆ. ಸೊ ದೇವರಿಗೆ ಶಿವನ ಫೋಟೋ ಇರಲಿ ಇಲ್ಲದೇ ಇರಲಿ, ಎಲ್ಲ ದೇವರು ಒಂದೇ, ನಾಮ ಹಲವು ರೂಪ ಒಂದೇ ಅಂತ ಹೇಳ್ತಾರಲ್ಲ ಹಂಗೆ. ಸೊ ನಾನು ಅವತ್ತಿನ ದಿನ ಅಂದರೆ ಲಾಸ್ಟ್ ಮಂಡೇ ಮಾಡಿದ್ದಿದ್ದು ಇದನ್ನು, ಮನೆಯಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಮತ್ತು ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆ ಕೂಡ ಮಾಡಿದ್ದೆ. ಹಿಂದೆ ತೋರಿಸಿದ್ನಲ್ವ, ಅದನ್ನು ಹುಣ್ಣಿಮೆ ದಿನ ನಿನ್ನೆ ಮಾಡಿದ್ದು ಆ್ಯಕ್ಚುಲಿ ನವೆಂಬರ್ ಫಿಫ್ತು. ಮನೆಯಲ್ಲಿ ಮಂಡೇನೇ ಮಾಡಿದ್ದೆ. ನಿಮಗೆ ಯಾವಾಗ ಆಗುತ್ತೆ ಆ ಟೈಮಲ್ಲಿ ನೀವು ಎರಡೂ ದೀಪನ ಸೋಮವಾರ ದಿನ ಮಾಡ್ಬೋದು. ಹುಣ್ಣಿಮೆಲಿ ಇವಾಗ ಮಿಸ್ ಆಗಿದೆ ಮುನ್ನೂರ ಅರವತ್ತೈದು ಬತ್ತಿ ದೀಪ. ಸೊ ಯಾವಾಗಾದರೂ ಮಂಡೇ ಅಷ್ಟರೊಳಗಡೆ, ಈ ಕಾರ್ತಿಕ ಮುಗಿಯೋ ಅಷ್ಟರೊಳಗೆ ಮಾಡ್ಕೊಳ್ಳಿ. ಮೋರ್ ವೀಡಿಯೋಸ್ಗಾಗಿ ಫಾಲೋ ಮಾಡೋದನ್ನು ಮರಿಬೇಡಿ. ವಿಡಿಯೋಸ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನೀವು ಮುನ್ನೂರ ಅರವತ್ತೈದು ಬತ್ತಿ ದೀಪ ಹಚ್ಚಿದ್ರಾ, ಇಲ್ಲ ಯಾವ್ಯಾವ ದೀಪ ಹಚ್ಚಿದ್ದೀರಾ ಈ ತಿಂಗಳು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಾನು ಅಲ್ಲ ಮಂಡೇ ಹೋಯ್ತಲ್ವ, ಸೆಕೆಂಡ್ ತರ್ಡಲ್ಲಿ ನಾನು ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆ ಮತ್ತು ತೆಂಗಿನಕಾಯಿ ದೀಪಾರಾಧನೆ ಎರಡನ್ನೂ ಕೂಡ ಮಾಡಿದ್ದೆ. ಫಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ದಂಗೆ ಮುನ್ನೂರ ಮುನ್ನೂರ ಅರವತ್ತೈದು ಬತ್ತಿ ದೀಪನ ನವೆಂಬರ್ ಫಿಫ್ತು ಪೌರ್ಣಮಿ ದಿನ ಮಾಡಿದ್ದೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my videos.